ಮಂಡ್ಯ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅವೈಜ್ಞಾನಿಕ ನಡೆಯಿಂದ ಅರಣ್ಯ ಮತ್ತು ಗೋಮಾಳ ಜಮೀನಿನಲ್ಲಿ ಕಲ್ಲು ಗಣಿಗಾರಿಕೆ ಮತ್ತು ಕ್ರಷರ್ ನಡೆಸಲು ಅನುಮತಿ ನೀಡಿದ್ದು, ಎರಡ್ನೂರು ಮೀಟರ್ ಅಂತರದಲ್ಲಿರುವ ದಲಿತರ ಕಾಲೋನಿ ಅಂದೇನಹಳ್ಳಿ ಗ್ರಾಮ ಸಂಕಷ್ಟಕ್ಕೆ ಒಳಗಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿ ಕಲ್ಲು ಗಣಿಗಾರಿಕೆ ಜಾಗದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು. ತಾಲೂಕಾಡಳಿತಕ್ಕೆ, ಜಿಲ್ಲಾಧಿಕಾರಿಗೆ, ಗಣಿಗಾರಿಕೆಗೆ.
ತಾಲೂಕಿನ ಹೊಣಕೆಲೆ ಹೋಬಳಿಯ ಕಾಂತಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂದೇನಹಳ್ಳಿ ಕಾಲೋನಿಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ದಲಿತ ಕುಟುಂಬಗಳು ವಾಸವಾಗಿದ್ದು, ಸುತ್ತಮುತ್ತ ಪ್ರದೇಶದಲ್ಲಿ ವ್ಯವಸಾಯಕ್ಕೆ ಭೂಮಿಯನ್ನು ಹೊಂದಿರುತ್ತಾರೆ. ಇತ್ತೀಚಿನ ದಿನದಲ್ಲಿ ಅಂದೇನಹಳ್ಳಿ ಸರ್ವೆ ನಂಬರ್ ನಲವತ್ತೈದರಲ್ಲಿ ಕಲ್ಲು ಗಣಿಗಾರಿಕೆ ನಡೆಸಲು ಅಕ್ರಮವಾಗಿ ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅನುಮತಿ ನೀಡಿದ್ದು, ಗ್ರಾಮದ ಜನರು ಕಲ್ಲು ಗಣಿಗಾರಿಕೆಯ ಬೃಹತ್ ಮಟ್ಟದ ಸಿಡಿಮದ್ದಿನ ಸ್ಫೋಟದಿಂದ ಭಯಭೀತಿಯಲ್ಲಿ ಬದುಕುತ್ತಿದ್ದಾರೆ.
ತೊಂದರೆ ಆಯ್ತಾ ಇದ್ರು ನಾವು ಇಷ್ಟು ಗಂಟ ತಡ್ಕೊಂಬಂದು ಇನ್ಮೇಲೆ ತಡಿಯೋಕೆ ಹಾಕಿಲ್ಲ ಅಂತ ನಾವು ಇಲ್ಲಿ ಬಂದು ಬಂಡೆ ಮೇಕೆ ಕೇಳ್ಕೊಂಡು ನಿಲ್ಲಿಸಿ ಅಂತ. ನೋಡಿ, ಈ ಥರ ಬಾ ಬ್ಲಾಸ್ಟ್ ಮಾಡ್ತಾವ್ರೆ, ದನ ಕರ ಬಿಟ್ಕೊಂಬರಕ್ಕಾಗಲ್ಲ, ನಮ್ಗೆ ತುಂಬ ತೊಂದರೆ ಆಯ್ತಾ ಇದೆ, ಕುಡಿಯೋ ನೀರಿಂದ ತೊಂದರೆ ಆಯ್ತಾ ಇದೆ. ಇವ್ರು ಎಷ್ಟೇ ಹೇಳಿದ್ರು ನಮಗೆ ಕೆಲಸ ನಿಲ್ಲಿಸ್ತಾ ಇಲ್ಲ ಸಹ ಇವರು. ಕಾಲ್ವಣಿ ಸಹ ಅಂದೇನಹಳ್ಳಿ ಕಾಲ್ವಣಿ ಅಂತ ಇರೋದು ಎಲ್ಲ ವ್ಯವಸ್ಥೆ ನಮಗೆ ಸರಿಯಾಗಿತ್ತು. ಈ ಬಂಡೆ ಕ ಬರ್ಲಾಗಿ ನಮಗೆಲ್ಲ ತೊಂದರೆ ಆಯ್ತದೆ. ಕುಡಿಯೋ ನೀರು ಅಂತೂ ಸದ್ರಮಕ್ಕೂ ಇಲ್ಲ. ಐದು ದಿವ್ಸಕ್ಕೋ ಆರು ದಿವ್ಸಕ್ಕೋ ನೀರು ಬಿಡ್ತಾರೆ, ಕುಡಿಯೋ ನೀರು ಡೈಲಿ ನೀರು ಬಿಡ್ತಾ ಇಲ್ಲ. ದನ ಕರ ಮೇಯ್ಸೋಕ್ಕೆ ತೊಂದರೆ ಆಯ್ತಾ ಇದೆ. ಯಾವಾಗ ಬ್ಲಾಸ್ಟ್ ಆಗ್ಬಿಟ್ಟದು ಅಂತ ಭಯ ನಮಗೆ, ಪ್ರಾಣ ಭಯ. ಹಂಗಾಗಿ ನಾವು ಇಲ್ಲಿ ಈ ಕಡೆ ತಿರುಗಿ ನೋಡ್ತಾ ಇಲ್ಲ ಸರ್. ಅದೇ ಜಮೀನು ಅದೇ ಬೋರ್ ಹಾಕ್ಸ್ಕೊಂಡಿದೀವಿ, ಸಾಲ ಸೂಲ ಮಾಡಿ ಮನೆ ಕಟ್ಕೊಂಡಿದೀವಿ. ಮೂರು ವರ್ಷ ಆಗದೆ ಮನೆ ಕಟ್ಟಿ ಈ ಥರ ಬೆಲ್ಲ ಬಿಳು ಬ ಬೀಟ್ ಬಿಟ್ಬಿಟ್ಟದೆ, ಅದುರ್ತದೆ. ತುಂಬ ತೊಂದರೆ. ಈ ಕ್ರಷರ್ ಮಡಗ್ಲಾಗಿ ತುಂಬ ತೊಂದರೆ ಆಯ್ತಾ ಇದೆ ಸರ್. ಅದೇನು ಅಂದರೆ ಇದನ್ನ ನಿಲ್ಲಿಸ್ಬೇಕು ಅಂತ ನಿಮ್ಮನ್ನ ಕೈ ಮುಗಿಸ ಕುಡ್ದ್ಬಿಟ್ಟು ಊರ ತೊರ್ಬೇಲಿ ಮಾಡಬೇಕು. ಇಲ್ಲ ಈ ಊರು ಬಿಟ್ಟು ಕೊಡ್ತೀವಿ, ನಮ್ಗೆ ಐದೈದು ಎಕರೆ ಜಮೀನು ಕೊಡಿಸಿ ಒಂದು ಮನೆ ಕೊಡಿಸ್ಲಿ ಸರ್ಕಾರದಿಂದ, ಅಷ್ಟು ನಾವು ಕೇಳ್ಕೊತಾ ಇದೀವಿ. ಕೇಳಿ ನ್ಯಾಯ ಕೊಡಿಸ್.
ಸುತ್ತಮುತ್ತ ಇರುವ ಪರಿಸರದ ಜೊತೆಗೆ ಕೃಷಿ ಚಟುವಟಿಕೆ, ಜಮೀನು ನಾಶವಾಗುತ್ತಿದ್ದು, ಕಲ್ಲು ಗಣಿಗಾರಿಕೆಯ ಸಿಡಿಮದ್ದಿನ ಸದ್ದಿನಿಂದ ಗ್ರಾಮದ ಮನೆಗಳು ಬಿರುಕು ಬಿಟ್ಟಿವೆ. ಕ್ರಷರ್ ಮತ್ತು ಕಲ್ಲು ಗಣಿಗಾರಿಕೆಯಿಂದ ಬರುವ ಧೂಳಿನಿಂದ ಗ್ರಾಮಸ್ಥರು ದಿನನಿತ್ಯ ರೋಗಕ್ಕೆ ತುತ್ತಾಗುತ್ತಿದ್ದು, ಈ ಬಗ್ಗೆ ಕ್ರಮವಹಿಸಬೇಕೆಂದು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.